ಸ್ನೇಹಿತರೆ ನಮಸ್ಕಾರ. ಅದೇ ಅನ್ನ ತಿಳಿಸಾರು ತಿಂದು ಬೋರ್ ಆಗಿದ್ರೆ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಯಾವ ಬಿರಿಯಾನಿಗೂ ಕಮ್ಮಿ ಇಲ್ಲ. ಒಂದು ತಿಳಿಸಾರು ಮಾಡೋ ಟೈಮಲ್ಲೇ ಇದನ್ನ ಮಾಡ್ಕೊಂಡ್ಬಿಡ್ಬೋದು. ಈ ಬಿರಿಯಾನಿ sherva ಅನ್ನಕ್ಕೆ ಕಲ್ಸ್ಕೊಂಡ್ ತಿಂತಾ ಇದ್ರೆ ಒಂದು ಬಿರಿಯಾನಿ ಫೀಲಿಂಗೇ ಕೊಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಕಡಿಮೆ ಸಮಯದಲ್ಲೇ ತುಂಬಾ ಸಿಂಪಲ್ ಆಗಿ ರೆಡಿ ಆಗುತ್ತೆ. ತಡ ಮಾಡದೆ ಶುರು ಮಾಡೋಣ. ಮೊದಲೇದಾಗಿ ಒಂದು ಸಣ್ಣ ಜಾರಲ್ಲಿ ಒಂದೇ ಒಂದು ಟೊಮೆಟೊ ಹಣ್ಣು ಹಾಕಿ ನೀಟಾಗಿ ಸಣ್ಣದಾಗಿ ಸಾಸ್ ಆಗೋ ರೀತಿನಲ್ಲಿ ರೆಡಿ ಮಾಡ್ಕೊಳ್ಳೋಣ. ಈಗ ಇನ್ನೊಂದು ಜಾರಲ್ಲಿ ಎರಡು ಮೀಡಿಯಂ ಸೈಜ್ ಈರುಳ್ಳಿ, ಒಂದು ಮೂರು ಹಸಿಮೆಣಸಿನಕಾಯಿ, ಪ್ರೀತಿಯಿಂದ ಒಂದು ಐದು ಗೋಡಂಬಿ, ಹಾಗೆ ಒಂದು ಕಪ್ಪು ಕೊತ್ತಂಬರಿ, ಹಾಗೆ ಒಂದು ಅರ್ಧ ಕಪ್ಪು ಪುದೀನನ ಹಾಕೋತಾ ಇದ್ದೀನಿ. ಇದರಲ್ಲಿ ಗೋಡಂಬಿ ನಿಮಗೆ ಆಪ್ಷನಲ್ಲು. ಹಾಗೆ ಇದ್ರ ಮೇಲೆ ಒಂದು ಪೀಸ್ ಚಕ್ಕೆ, ಒಂದು ಏಳೆಂಟು ಲವಂಗ, ಹಾಗೆ ಎರಡು ಏಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರಾಕಿ ನುಣ್ಣಗೆ ರುಬ್ಕೊಂಡ್ಬಿಡಿ. ಈಗ ಟೊಮೆಟೊ ಸಾಸು ಮತ್ತು ಮಸಾಲೆ ಎರಡು ಕೂಡ ರೆಡಿ ಆಯಿತು. ಟೊಮೆಟೊ ರುಬ್ಬಕ್ಕಾಗ್ಲಿಲ್ಲ ಅಂದ್ರೆ ಹಾಗೆ ಹೆಚ್ಚು ಕೂಡ ಹಾಕೋಬಹುದು. ಈಗ ಒಂದು ಪಾತ್ರೆನಲ್ಲಿ ಅಥವಾ ಬಾಣ್ಲಿನಲ್ಲೋ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆನ ಬಿಟ್ಟು ಎರಡು ಚೋಟ ಮೆಣಸಿಕಾಯಿ ಹಾಗೆ ಒಂದೇ ಒಂದು ಈರುಳ್ಳಿನ ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಮೀಡಿಯಂ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ರುಬ್ಬಿರೋ ಅಂತ ಮಸಾಲಾನ ಹಾಕಿ ಹಾಗೆ ಮಸಾಲ ನೀರನ್ನು ಕೂಡ ಹಾಕ್ಬಿಟ್ಟು ಈಗ ನೀಟಾಗಿ ಒಂದ್ಸಲ ಫ್ರೈ ಮಾಡ್ಕೊಂಬಿಡಿ. ಈಗ ರುಬ್ಬಿರೋ ಅಂತ ಟೊಮೆಟೊ ಹಣ್ಣನ್ನು ಹಾಕ್ತಾ ಇದ್ದೀನಿ. ನೀವೇನಾರ ಹೆಚ್ಚಾಕ್ಬೇಕು ಅಂತ ಇದ್ರೆ ಈರುಳ್ಳಿ ಜೊತೆಗೆ ಹಾಕ್ಬಿಟ್ಟು ಇದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಟೊಮೆಟೊ ಸಾಸ್ ಹಾಕಿದ ನಂತರ ಮಸಾಲೆ ಎಲ್ಲ ಬೇಯೋವರೆಗೂ ಒಂದ್ಸಲ ಫ್ರೈ ಮಾಡ್ಕೊಳ್ಳೋಣ. ಮಸಾಲ ಬೇಯೋಕ್ಕೆ ಸ್ಟಾರ್ಟ್ ಆಗಿ ಕೂಡಲೇ ಒಂದು ಚಮಚ ನಾನು ಚಿಕನ್ ಮಸಾಲ ಪೌಡರ್ನ ಬಳಸ್ತಾ ಇದ್ದೀನಿ. ನಾನು ಮನೆ ಮಸಾಲ ಬಳಸ್ತಾ ಇರೋದು, ನೀವು ಬೇಕಾದ್ರೆ ಅಂಗಡಿದು ಕೂಡ ಬಳಸ್ಕೋಬಹುದು. ಖಾರಕ್ಕೆ ಅರ್ಧ ಚಮಚ ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಇನ್ನೊಂದ್ಸಲ ಗೂರಾಡ್ಬಿಡೋಣ. ಈಗ ನೀರು ಎಷ್ಟು ಬೇಕೋ ಅಷ್ಟು ನೀವು ಹಾಕೊಂಡ್ಬಿಟ್ಟು, ಸ್ವಲ್ಪ ತೆಳುವಾಗಬೇಕು ಅಂದ್ರೆ ನೀರನ್ನು ಜಾಸ್ತಿ ಹಾಕಿ, ಗಟ್ಟಿನೇ ಇರಲಿ ಅಂದ್ರೆ ನೀರನ್ನ ಒಂದು ಸ್ವಲ್ಪ ಕಡಿಮೆನೇ ಹಾಕಿ. ಸೊ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಕುದಿಯೋವರೆಗೂ ಬಿಟ್ಬಿಡೋಣ. ಈಗ ಫೈನಲ್ ಟಚ್ ಅಪ್ ಸ್ವಲ್ಪ ಕೊತ್ತಂಬರಿನ ಉದುರಿಸ್ಬಿಟ್ಟು ಇದನ್ನ ಬೇಯೋಕೆ ಬಿಟ್ಬಿಡೋಣ. ನೋಡಿ, sherva ಕುದೀತಾ ಇದೆ. ಇಲ್ಲಿಗೆ ರೆಡಿ ಆಯ್ತು ಅಂತಾನೆ. ಇದನ್ನ ಹಾಕೊಂಡು ಏನಾರು ನೀವು ಅನ್ನದ ಜೊತೆ ತಿಂತಾ ಇದ್ರೆ ಬಿರಿಯಾನಿ ಫೀಲಿಂಗ್ ಬರ್ತಾ ಇರಬೇಕು. ಇದೇ ತರ ಸಿಂಪಲ್ ಆಗಿರೋ ರೆಸಿಪಿನೂ ಕೂಡ ನಿಮಗೆ ಜಾಸ್ತಿ ರುಚಿ ಬರಬೇಕು ಅಂತಂದ್ರೆ ಏನು ಮಾಡಬೇಕಾಗಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದ್ರೆ ಸಾಕು. ಬ್ಯಾಚುಲರ್ಸ್, ಇದು ನಿಮಗೆ ಅಂತಾನೆ ಮಾಡಿರೋದು. ನೀವು ರೂಮಲ್ಲಿ ಇರ್ತೀರಾ, ಇದನ್ನ ಯಾವಾಗಾರ ಒಂದ್ಸಲ ಫ್ರೀ ಇದ್ದಾಗ ಮಾಡ್ಕೊಂತೀನಿ, ತುಂಬಾ ರುಚಿಯಾಗಿರುತ್ತೆ. ಸೊ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ನಲ್ಲೂ ಕೂಡ ತಿಳಿಸಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಕೂಡ ಮಾಡಿ. ಸೊ thanks for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.